ಪಕ್ಷದ ಅದೇ
ಯಾವ ಹೆಂಗೆ ಗೊತ್ತು ನಿಮ್ಗೆ? ಮತ್ತೇನು ನೀವು ಮಾಸ್ಟ್ರು ಇನ್ನೇನು ಉದ್ಧಾರ ಮಾಡ್ತೀರಿ ಮಕ್ಕಳನ್ನ?
ಕಮಲದ ಯಾವ ಚಿಹ್ನೆ? ಕಮಲದ ಚಿಹ್ನೆ ಯಾವ್ದ್ರಿ?
ಹಿಂಗ್ ಮಾತಾಡೋದು ಸರಿ ಹೋಗಲ್ಲ ಸರ್ ಇದು.
ಸರಿಯಾಗೋದಿಲ್ಲ ಅಲ್ಲ, ನೋಟಿಸ್ ಕೊಡ್ಬೇಕಾಗತ್ತೆ.
ರೀ ಮೇಡಮ್, ತಡೀರಿ, ನೀವು ತಗೊಂಡ್ಬಂದಿದ್ರ ಪಕ್ಷದಿಂದ
ಅದನ್ನೇ ತೋರ್ಸಿದ್ದು.
ಏ ಇವ್ರೆ, ಪಕ್ಷದ ಅಲ್ಲ ಅಂದ್ರೆ ಅದು ಪಕ್ಷದ ಆಗಿದೆ.
ತಂದಿಲ್ಲ ಅಂತ ಈಗ
ಏ ಶಿವನೇ, ಅದನ್ನ ತಗೊಂಡಾರ ಅವರು.
ಈಗ ನ್ಯಾಷನಲ್ ಸಿಂಬಲ್ ತೆಗೀರಿ ಸರ್.
ಹಂಗೆ ಇದೆ ಇದೆ ಪಕ್ಷದ್ದು.
ನ್ಯಾಷನಲ್ ಸಿಂಬಲ್ ತೆಗೀರಿ ಸರ್ ಅದು.
ಬಟ್ ಏನಂದ್ರೆ ಇಲ್ಲಿ
ಅಲ್ಲಿ ಕರೆಕ್ಟ್ ನಿಮ್ಗೆ ಕರೆಕ್ಟ್
ರೀ, ಅದು
ಅದು
ಗೊತ್ತಾಯ್ತು.
ಇಮೇಜ್
ಧರ್ಮ
ತಪ್ಪಾಗತ್ತಲ್ಲ ಸರ್, National
ಮಾಡ್ಕೋಬೇಕು. ಇದು ಒಂದ್
ಧರ್ಮ ರಾಜಕೀಯ
ಫ್ಲವರ್ ಅಂತ ತಗೊಂಡಾಗ.
ಪಕ್ಷದ್ದು, ಇದನ್ನ ತೋರಿಸ್ಬಾರ್ದು.
ಪಕ್ಷದ ಬರಬಾರ್ದು ಅಂತ.
ಪಕ್ಷ ತಗೊಂಡಾಯ್ತು,
ಒಂದು ಧರ್ಮ, ಒಂದು ರಾಜಕೀಯ ಪಕ್ಷದನ್ನ ಹೈಲೈಟ್ ಮಾಡಬಾರ್ದು.
ಹೈಲೈಟ್ ಮಾಡಬಾರ್ದು,
ಇವೆಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಮಾಡುತ್ತಾನೆ ಇದನ್ನ. ಈಗ ಯಾವ್ದೋ ಒಂದ್ ಡ್ಯಾನ್ಸ್ ಮಾಡಿದ್ರು, ಬ್ಯೂಟಿಫುಲ್ ಮಾಡಿದ್ರು, ಎಲ್ಲ ಕಮ್ಯುನಿಟಿ ಬಂತು ಅದನ್ನ.
ಮಾಡತ್ತಾನೆ.
ಸೊ ಹಂಗಾಗಿ ಇನ್ನೊಬ್ಬರನ್ನ ಪ್ರಚೋದನೆ ಮಾಡಬಾರ್ದು.
ನಾನ್ ಹೇಳೋದು, ಇವ್ರು ಈ ಎಳೆ ಮಕ್ಳೇನ್ರಿ, ಮಾಸ್ಟರ್ಗಳಲ್ವೇನ್ರಿ?
ಅಲ್ಲ, ನ್ಯಾಷನಲ್
ಅದು ರಾಷ್ಟ್ರೀಯ ಸಿಂಬಲ್, ಒಂದ್ ಪಕ್ಷದ ಸಿಂಬಲ್ ಅಂತ ಗೊತ್ತಲ್ವೇನ್ರಿ?
ಅಲ್ಲಿ ಇದು ಸರ್, ನೀವು ಹೆಂಗಂದ್ರೆ
ಒಂದ್ ಸಿಂಬಲ್ ಅಂತ ಗೊತ್ತಾಯ್ತು ಹೇಳಿ.
ಎಲ್ಲ ದೊಡ್ಡ ದೊಡ್ಡ ಬೇರೆ ಮಾಡಿ
ನ್ಯಾಷನಲ್
ಮತ್ತು ಅದನ್ನ ಮಾತಾಡ್ತಿಲ್ಲ,
ನಾನು ಅವಾಗ್ಲೇ ಹೇಳ್ದೆ.
ನೀವ್ ಹೇಳಿ ಕರೆಕ್ಟ್ ಸರ್, ಸರಿ.
ಮಾಡಿದ ತಪ್ಪನ್ನು ಒಪ್ಕೊಳ್ಳಿ.
ಅದು ಮಿಸ್ಟೇಕ್ ನೀವು ಮಾಡಿದ್ರೆ ಅನ್ನೋದು ಆ ದೃಷ್ಟಿಯಲ್ಲಿ ಮಾಡ್ಯಾರ. ನೀವ್ ಹೇಳಿ ಕರೆಕ್ಟ್.
ಯಾವ ದೃಷ್ಟಿಯಿಂದ ಮಾಡಿರೋನು ಬೇಕು ತಲೆ ಬುಲ್ಡೆ ಫಿಲ್ಟರ್ ಮಾಡ್ಕೋಬೇಕು.
ಸ್ವಲ್ಪ ಫಿಲ್ಟರ್ ಮಾಡ್ಕೋಬೇಕಂತ ಅದನ್ನೆಲ್ಲ.
ಇದು ಒಂದ್ ಪಕ್ಷ ತಗೊಂಡಿದೆ, ಇದನ್ನ ತಗೊಂಡು ತೋರ್ಸ್ಬಾರ್ದು ಅಲ್ಲಿ ಅಂತ
ಆಲ್ಟ್ರೇಷನ್ ಮಾಡ್ಬೇಕು.
ಈ ತರ ಸೈಡ್ ಎಫೆಕ್ಟ್ ಏನಾಗುತ್ತೆ ಅನ್ನೋ ಯೋಚನೆ ಮಾಡ್ಬೇಕು.
ತಗೊಂಬಿಟ್ಟು ಒಂದು 50
ಇಲ್ಲ, ಆಕ್ಚುಲಿ ನಿನ್ನೆ ಮೊನ್ನೆ ಎಲ್ಲ
ಅದು ಯೋಚನೆ.
ಸೈಡ್ ಎಫೆಕ್ಟ್ ಯೋಚನೆ ಮಾಡ್ಬೇಕು.
ನೋಡಿದ್ರಲ್ಲ, ಅವ್ರು ಹೇಳ್ಬಿಟ್ಟಿದ್ರೆ ನಾವ್ ಅದನ್ನ ಹಾಕ್ತಾನೆ ಇರ್ಲಿಲ್ಲ.
ಯಾವ್ದ
ನಿನ್ನೆ ಮೊನ್ನೆ ಎಲ್ಲ ಚೆಕ್ ಮಾಡಿದ್ರಲ್ಲ ಅವರೇ,
ಮನೆ ಸರ್.
ಹಾ,
ಅಟ್ಲೀಸ್ಟ್ ಹೇಳ್ಬಿಟ್ಟಿದ್ರೆ ನಾವ್ ಮಾಡ್ತಾನೆ ಇರ್ಲಿಲ್ಲ.
ಅಬ್ಸರ್ವ್ ಮಾಡಿದ್ರ ಸಿಂಬಲ್ ಡಿಸ್ಪ್ಲೇ ಮಾಡಿದ್ರ ನೀವು?
ಅಬ್ಸರ್ವ್ ಮಾಡ್ಬೇಕಾಗಿತ್ತಲ್ವಾ ಮತ್ತೆ?
ಮಾಡಿದ್ವಿ ಸರ್, ಮಾಡಿದ್ವಿ.
ಡಿಸ್ಪ್ಲೇ ಮಾಡಿದೀರಾ?
ಮಾಡಿದ್ವಿ.
ಅಬ್ಸರ್ವ್ ಮಾಡಿದ್ದಾರೆ
ಮಾಡಿದ್ಯಲ್ಲ ಸರ್. ನಮಗೂ ಗೊತ್ತಿರುತ್ತೆ ಸರ್, ಟೀಚರ್ ಜವಾಬ್ದಾರಿ ನಮಗೂ ಗೊತ್ತಿರುತ್ತೆ.
3 ದಿವಸದಿಂದ ಇಟ್ಕೊಂಡು ಮಾಡ್ತಾನೆ ಇದೀವಿ.
ಅಲ್ಲ, ಅಬ್ಸರ್ವ್ ಮಾಡಿದಾರೆ, ಬೇರೆಯವರು ನೋಡಿದ್ದಾರೆ, ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ನೋಡಿದ್ದಾರೆ.
ಹಾ, ನೋಡಿದಾರಲ್ಲ, ಅವಾಗ್ಲೇ ಹೇಳ್ಬೋದಾಗಿತ್ತು. ಮೀಟಿಂಗ್ ಅಲ್ಲಿ ಇಂತಿಂತದ್ ಮಾಡ್ಬೇಡಿ ಅಂತ ಹೇಳ್ಬಿಟ್ರೆ ಮಾಡಲ್ಲ.
ಓಕೆ.
ಹಾ
ಅದನ್ನ ನೀವು ಮಾಡ್ಬೇಕಲ್ಲ, ನೀವು ಈಗೇನು ಗೊತ್ತಿರಲ್ಲ, ನೀವು
ಸರಿ ಸರ್, ನಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ರೆ ಮಾಡಲ್ಲ ಅದನ್ನ ನಾವು.
ಏನಾರ ಆಗ್ಲಿ, ಅದು.
ಮಾಡ್ಕೋಬೇಕು. ಡಿಪಾರ್ಟ್ಮೆಂಟ್.